ಎಲ್ರಿಗೂ ನಮಸ್ಕಾರ. ಸಪ್ತಮಿಯ ದಿನ ಈ ದಿನ ಜಗನ್ಮಾತೆ ಒಂದು ಅವತಾರವನ್ನು ಎತ್ತಿದ್ದಾಳೆ. ಕಾಲರಾತ್ರಿ ಅಂತಕ್ಕಂಥ ಅವತಾರ ಇವತ್ತು ದೇವಿಯ ಅವತಾರ. ನಾವು ಹೇಗೆ ಸರಸ್ವತಿ ಲಕ್ಷ್ಮಿಯರನ್ನು ಪೂಜಿಸ್ತೀವೋ ಹಾಗೆಯೇ ಈ ಕಾಳಿಯನ್ನು ನಾವು ಪೂಜಿಸಬೇಕು ಅಂತೇಳಿ ಸ್ವಾಮಿ ವಿವೇಕಾನಂದರು ತಿಳಿಸ್ಕೊಡ್ತಾರೆ ಒಂದು ಕಡೆ. ಹಾಗೆಯೇ ಕಾಲ ಅಂದರೆ ಸಮಯ ಸ್ನೇಹಿತರೆ, ಅಲ್ವಾ? ಅಂದರೆ ಭೂಮಿ ಮೇಲೆ ನಾವು ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಬೆಳಿಗ್ಗೆ, ರಾತ್ರಿ, ಈಗ ವಸಂತಗಳು, ಇವು ಒಂದು ರೀತಿ ಕಲ್ಪನೆ ನಮಗೆ. ಆದರೆ ಔಟರ್ ಸ್ಪೇಸಿಗೆ ಹೋದಾಗ ನಮಗೆ ಯಾವುದು ಬೆಳಿಗ್ಗೆ ಯಾವುದು, ರಾತ್ರಿ ಯಾವುದು, ಸಂಜೆ ಯಾವುದು, ವರ್ಷ ಯಾವುದು, ಇದ್ಯಾವುದು ನಮಗೆ ಗೊತ್ತಾಗಲ್ಲ. ಅದೆಲ್ಲ ಒಂದು ರೀತಿ ಸಾಪೇಕ್ಷ ಸಿದ್ಧಾಂತ. ಅಂದರೆ ಸಾಪೇಕ್ಷ ಕಾಲ ದೇಶಗಳಲ್ಲಿ ನಾವು ಸೀಮಿತವಾಗಿದ್ದೀವಿ, ಈ ಮನುಷ್ಯರು ಮತ್ತು ಜೀವಿಗಳು. ಇದಕ್ಕೆ ಅತೀತವಾಗಿ ಮಹಾಕಾಲ ಒಂದಿದೆ, ಅದನ್ನು ನಾವು ಧ್ಯಾನಿಸಬೇಕು. ಇಲ್ಲದೆ ಹೋದರೆ ಈ ದೇಹ, ಸುಖ ದುಃಖ, ಕಣ್ಣು, ಕಿವಿ, ಮೂಗು, ಈ ಪಂಚೇಂದ್ರಿಯಗಳಿಗೆ ಅಷ್ಟೇ ಇದು ಸೀಮಿತ ಆಗಿದೆ. ಇದನ್ನು ಹೊರತಾಗಿ ಏನಿದೆಯೋ ಅದೇ ಮಹಾಕಾಳಿ ಅಂಥೇಳಿ ನಾವು ತಿಳ್ಕೊತೀವಿ. ಈ ಸತ್ಯ ನಮಗೆ ಗೊತ್ತಿಲ್ಲ, ಅದನ್ನು ಧ್ಯಾನಿಸೋದ್ರ ಮುಖಾಂತರ ನಾವು ತಿಳ್ಕೊಬೇಕು. ಕೇವಲ ಮತಿ ಮನಗಳಿಗೆ, ಗ್ರಹ್ಯಗಳಿಗೆ ಇಷ್ಟನ್ನೇ ನಾವು ಸತ್ಯ ಅಂತ ತಿಳ್ಕೊಂಡಿದ್ದೀವಿ. ಅದು ಅನುಭವಕ್ಕೆ ಬರುತ್ತೆ, ಹಾಗಾಗಿ ಇದನ್ನೇ ಸತ್ಯ. ಜಗತ್ತಿಗೆ ಇದೇ ದೊಡ್ಡದು ಅಂತ ಕಾಣುತ್ತೆ, ಇದೇ ಸತ್ಯ ಅಂತ ಕಾಣುತ್ತೆ. ಆದರೆ ಇದಕ್ಕೆ ಹೊರತಾಗಿ ಏನಿದೆಯೋ ಅದೇ ಕಾಲರಾತ್ರಿ. ಅಂದರೆ ಬೆಳಕಿದ್ರೆ ಅಷ್ಟೇ ಕಾಣುತ್ತೆ ಎಲ್ಲವ, ಬೆಳಕಿಲ್ಲ ಅಂತಂದರೆ ಏನಿದೆಯೋ ಅದೇ ಇದೆ. ಆದರೆ ಅದನ್ನು ತಿಳಿಸ್ಕೊಡೋದೇ ಈ ಕಾಳಿ, ಅಂದರೆ ಕಾಲ. ಈ ಕಾಳಿ, ಮಹಾಕಾಳಿ ಜಗತ್ತನ್ನು ಸೃಷ್ಟಿಸುವವಳು ಅವಳೇ ಆಗಿದ್ದಾಳೆ, ಸಂರಕ್ಷಣೆಯೂ ಅವಳೇ ಮಾಡ್ತಾಳೆ, ಮತ್ತು ಸರ್ವನಾಶವನ್ನು ಅವಳೇ ಮಾಡಲಾಗಿದ್ದಾಳೆ. ನಮಗೇನನ್ಸುತ್ತಪ್ಪ ಅಂದರೆ ಸೃಷ್ಟಿ ಮತ್ತು ಸಂರಕ್ಷಣೆ ಅಂದರೆ ನಮಗೊಂದು ರೀತಿ ಖುಷಿ, ಆದರೆ ಸರ್ವನಾಶ ಅಂದರೆ ಭಯ, ಅಂದರೆ ಲಯಕಾರ ಸ್ಥಿತಿ ಅಂದರೆ ನಮಗೆ ಭಯ. ಅದನ್ನು ಆಕೆ ಕಲಿಸ್ಕೊಡ್ತಾಳೆ. ಅಂದರೆ ಭಯದ ಸ್ಥಿತಿಯಿಂದ ನಿರ್ಭಯ ಸ್ಥಿತಿಗೆ ಯಾವ ಥರ ಹೋಗಬೇಕು ಅಂತಕ್ಕಂಥದ್ದನ್ನ ಈ ಕಾಲರಾತ್ರಿಯಲ್ಲಿ ನಾವು ತಿಳ್ಕೊಬೋದು. ಈ ಸೃಷ್ಟಿ ಅಂತಕ್ಕಂಥದ್ದೇ ಒಂದು ರೀತಿ ಸೈಕಲ್ ಇದ್ದ ಹಾಗೆ, ಹೊಸ ಚಿಗುರು ಬರುತ್ತೆ, ಅದು ಉದುರುತ್ತೆ. ಹಾಗೆ ಈ ಅನಾದಿಯಾಗಿ ಇದು ನವನವೀನವಾಗಿ ಉಳಿಬೇಕು ಅಂದರೆ ಸೃಷ್ಟಿ, ಸ್ಥಿತಿ, ಲಯ ಚಕ್ರ ಅಂತಕ್ಕಂಥದ್ದು ಸಾಗ್ತಾ ಇರಬೇಕು. ವಿಶೇಷವಾದ ಧರ್ಮ ಕೆಲಸಗಳಿಗೆ ಯಾರು ಮಾಡ್ತಾರೋ ಆ ಧರ್ಮ ಕೆಲಸಗಳನ್ನು ಅವಳಿಗೆ ಆಕೆ ಸಂರಕ್ಷಣೆಯನ್ನು ಕೊಡ್ತಾಳೆ. ಅಂದರೆ ಪಾಪಿಗಳಿಗೆ ಶಿಕ್ಷೆಯನ್ನು ವಿಧಿಸುವಂಥಳು ಅವಳೇ ಆಗಿದ್ದಾಳೆ. ಎಲ್ಲ ಲಯಕಾರ ಸ್ಥಿತಿನೇ ಈ ಕಾಲರಾತ್ರಿ. ಈ ಬ್ರಹ್ಮಾಂಡದಲ್ಲಿ ನಮ್ಮ ಅಸ್ತಿತ್ವ ಭಾರಿ ಚಿಕ್ಕದು, ಆದರೆ ಮನುಷ್ಯನ ಅಹಂಕಾರದಿಂದ ಅವನು ಭ್ರಮೆಯಲ್ಲಿ ಇದ್ದಾನೆ. ನಾನೇ ದೊಡ್ಡವನು, ಬ್ರಹ್ಮಾಂಡಗಿಂತ ನಾನೇ ದೊಡ್ಡವನು ಅಂತ ತಿಳ್ಕೊಂಡು ಭ್ರಮೆಯಲ್ಲಿ ಜೀವಿಸ್ತಾ ಇದ್ದಾನೆ. ಅದನ್ನು ತಿಳಿಸೋಳೆ ಈ ಕಾಲರಾತ್ರಿ. ಆ ಶಕ್ತಿಯನ್ನು ಆರಾಧಿಸಬೇಕು ಅಂತ ಹೇಳ್ಕೊತಾ, ಎಲ್ಲರ ಕೈಯಲ್ಲಿ ಇರುವಂಥ ಶಸ್ತ್ರಾಸ್ತ್ರಗಳು ಏನಿದೆ ಆ ದೇವಿ ಕೈಯಲ್ಲಿ, ಅದು ನಿರ್ಭಯ ಸ್ಥಿತಿಯನ್ನು ಎಲ್ರಿಗೂ ತಂದು ಒದಗಿಸುತ್ತೆ. ಆ ನಿರ್ಭಯ ಸ್ಥಿತಿಯಲ್ಲಿ ಜೀವಿಸೋಣ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ ಸ್ನೇಹಿತರೆ. Thank you.